ಒಂದೇ ದೇವರು, ಎರಡು ಹೆಸರು. ಹಿಂದೂಗಳು ಅಲ್ಲಮಪ್ರಭು ಎಂದು ಪೂಜಿಸಿದರೆ ಮುಸ್ಲಿಮರು ahmad shah wali ಎನ್ನುತ್ತಾರೆ. ಇಲ್ಲಿ ಸರ್ವಧರ್ಮೀಯರು ಒಂದಾಗಿ ಪೂಜಿಸಿ ಸೌಹಾರ್ದತೆಯಿಂದ ಜಾತ್ರೆ ಸಂಭ್ರಮಿಸುವುದು ಅತ್ಯಂತ ವಿಶೇಷವಾಗಿದೆ. ಬೀದರ್ನಿಂದ ಮೂರು ಕಿಲೋಮೀಟರ್ ದೂರದಲ್ಲಿರುವ ಅಷ್ಟೂರ ಜಾತ್ರೆ ವೈಭವದಿಂದ ಜರುಗಿತು. ಹಿಂದೂ ಮುಸ್ಲಿಮರ ಧಾರ್ಮಿಕ ಸಾಮರಸ್ಯ ಸಂಕೇತವಾದ ಅಷ್ಟೂರು ಜಾತ್ರೆಯಲ್ಲಿ ನೆರೆಯ ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಮಹಾರಾಷ್ಟ್ರ ರಾಜ್ಯಗಳ ಸಾವಿರಾರು ಭಕ್ತರು ಆಗಮಿಸುತ್ತಾರೆ.
दफन होने को मिल जाए दो गज़ ज़मीं हरदम।
ಹದಿನಾಲ್ಕನೇ ಶತಮಾನದ ಬಹಮನಿ ರಾಜ ಸುಲ್ತಾನ್ ahmad shah wali ಅವರು ಭೇದ ಭಾವ ಎನ್ನದೆ ಜಗತ್ತಿನ ಭಾವೈಕ್ಯತೆ ಸಂದೇಶ ಸಾರಿದರು. ಪ್ರತಿ ವರ್ಷ ಅಷ್ಟೂರಿನಲ್ಲಿ ahmad shah wali ಅವರ ಜನ್ಮದಿನದಂದು ಸರ್ವಧರ್ಮೀಯರು ಗುಂಬಜ್ನಲ್ಲಿರುವ ಅವರ ಸಮಾಧಿಗೆ ಭಕ್ತಿ ಗೌರವ ಸಲ್ಲಿಸುತ್ತಾರೆ. ಇನ್ನೊಂದು ವಿಶೇಷವೆಂದರೆ ಈ ಜಾತ್ರೆಗೆ ಚಾಲನೆ ನೀಡುವವರು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮಾಡಿಯಾಳ ಗ್ರಾಮದ ಸ್ವಾಮೀಜಿಗಳು ನೂರಾರು ಭಕ್ತರೊಂದಿಗೆ ಸುಮಾರು ನೂರ ಐವತ್ತು ಕಿಲೋಮೀಟರ್ ದೂರದಿಂದ ಐದು ದಿನಗಳ ಪಾದಯಾತ್ರೆ ಮೂಲಕ ಬಂದು ಈ ಜಾತ್ರೆಗೆ ಚಾಲನೆ ಕೊಡುತ್ತಾರೆ. ಜಾತ್ರೆ ಮುಗಿಯುವವರೆಗೂ ಇಲ್ಲೇ ಉಳಿದು ಪೂಜೆ ಸಲ್ಲಿಸುತ್ತಾರೆ. ಹೋಳಿ ಹಬ್ಬದ ನಂತರ ನಡೆಯುವ ಈ ಜಾತ್ರೆ ಐದು ದಿನಗಳ ಕಾಲ ಸಂಭ್ರಮದಿಂದ ಜರುಗುತ್ತದೆ. ಪ್ರತಿದಿನ ರಾತ್ರಿ ಪ್ರವಚನ, ಖವಾಲಿ, ಭಜನೆ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಕೊನೆಯ ದಿನ ಅಂತಾರಾಜ್ಯ ಕುಸ್ತಿ ಸ್ಪರ್ಧೆ ಏರ್ಪಡಿಸಲಾಗುತ್ತದೆ. ದರ್ಗಾಕ್ಕೆ ಬರುವ ಭಕ್ತಾದಿಗಳು ಸಕ್ಕರೆ, ತೆಂಗಿನಕಾಯಿ, ಬಟ್ಟೆ, ಹೂವು ಅರ್ಪಿಸಿ ಭಕ್ತಿ ಸಮರ್ಪಿಸುತ್ತಾರೆ. ದರ್ಗಾಕ್ಕೆ ವಿಶೇಷವಾಗಿ ಗಂಧ, ಗುಲಾಬಿ ಹೂವು ಹಾಗೂ ದೀಪ ಹಚ್ಚಿ ಸಮರ್ಪಿಸುತ್ತಾರೆ. ಯಾವುದೇ ಜಾತಿ ಧರ್ಮಗಳ ಭೇದ ಇಲ್ಲದೆ ಸರ್ವಧರ್ಮೀಯರು ಪ್ರೀತಿ, ಸಹಿಷ್ಣುತೆ ಹಾಗೂ ಸಮಾನತೆಯೊಂದಿಗೆ ಭಾಗವಹಿಸಿ ಬಹುತ್ವ ಪರಂಪರೆ ಸಾರುತ್ತಾರೆ.
ಸುಮಾರು ಐದು ದಿನದಿಂದ ಈ ಕಡೆ ಹೊರಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಇಲ್ಲಿ ಐದು ದಿವಸ ಜಾತ್ರೆ ಇದೆ. ಮತ್ತು ನಾಲ್ಕು ದಿವಸದಿಂದ ಹೋಗ್ಬೇಕು.
ಹ್ಮ್ ಎಲ್ಲಿಂದ ಬಂದ್?
ಮಾಡ್ಯಾಳ ಗ್ರಾಮ, ಆಳಂದ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹ್ಮ್ ಹ್ಮ್
ಪಾದಯಾತ್ರೆ ಮೂಲಕ
ಹ್ಮ್. ಇಲ್ಲಿ ಯಾವುದು ಇದು ದೇವರು?
ಅಲ್ಲಂ ಪ್ರಭು ದೇವರು ಜಾತ್ರೆ.
ಹ್ಮ್ ಹ್ಮ್ ಅಂದ್ರೆ ಎಲ್ಲಾ ಜಾತಿ ಧರ್ಮದವ್ರು ಬರ್ತಾರೆ.
ಹಾ, ಎಲ್ಲ ಧರ್ಮದ ಜನರು ಇಲ್ಲಿ ಬಂದು ಸೇರ್ಕೊಳ್ತಾರೆ ಜಾತ್ರೆ.
ಹ್ಮ್ ಇಲ್ಲಿ ಏನ್ ವಿಶೇಷ ಅದ ಹಂಗಂದ್ರ?
ಇದು ಅಲ್ಲಂ ಪ್ರಭುದವ್ರ ಸಮಾಧಿ.
ಹ್ಮ್
ಅದ್ರ ಸಲುವಾಗಿ ಹಿಂದಿನ ಪರಂಪರಾಗತವಾಗಿ ಹ್ಯಾಂಗೆ ಬಂದ್ರೆ ಈಗಲೂ ಅದೇ ಥರ ಹೊಂಟದ.
ಹ್ಮ್ ಏನೋ ಮುಸ್ಲಿಮರು ಮಾ ಶಾವಲಿ.
ಹಾ, ಹಿಂದೂ ಮುಸ್ಲಿಂ ಭಾವೈಕ್ಯವಾಗಿ ಜಾತ್ರೆ ನಡೆಸ್ತಾ ಇದ್ದಾರೆ.
ಹ್ಮ್ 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 ಎಷ್ಟು ವರ್ಷದಿಂದ ಬರ್ತೀರಿ ನೀವು ಅಲ್ಲಿಂದ?
ಇದು ಬಹಳಷ್ಟು ಹಿಂದಿನ ಕಾಲದಿಂದ ಹೊಂಟದ. ನಮ್ಗೆ ಹುಡ್ತಿದ್ದಷ್ಟು ನಮ್ಮ ತಂದೆಯವ್ರದಿಂದ ನಮ್ಮ ತಾತ ಅವರು, ಈಗ ನಮ್ದು ಮೂರನೇ ಇದೆ ಥರ್ಡ್ ಜನ್ರೇಷನ್.
ಹ್ಮ್ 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 ಹ್ಮ್
ಮತ್ತು ಹಿಂದೆ ಎಷ್ಟು ಜನ ಹೋಗ್ಯಾರ ಯಾರಿಗೆ ಅಷ್ಟು ಮಾಹಿತಿ ಇಲ್ಲ ಅದ್ರ.
ಹ್ಮ್ ಇಲ್ಲಿ ಜಾತ್ರೆ ಎಷ್ಟು ದಿವಸ ನಡೀತ?
ಇಲ್ಲಿ ನಾ ಐದು ದಿವಸ ನಡೀತದೆ.
ಹ್ಮ್ ಏನೇನ್ ನಡೀತದಲ್ಲಿ ಪ್ರೋಗ್ರಾಮು, ಕಾರ್ಯಕ್ರಮಗಳು?
ಇಲ್ಲಿ ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾವೆ, ಭಜನೆ, ಕೀರ್ತನೆ, ಇನ್ನಿತರ ಯಾವುದೇ ಕಾರ್ಯಕ್ರಮಗಳು ಭೀ ಊರ ವತಿಯಿಂದ ಬೇರೆ ಕಡೆಯಿಂದ ಭೀ ಬಂದು ಜನ ಇಲ್ಲಿ ಸೇರ್ಕೊಂಡು ಕೆಲಸ ಮಾಡ್ತಾರೆ.
ಹ್ಮ್ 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 ಅಲ್ಲಿ ದೇವ್ರಿಗೆ ಏನೇನಾರ ಅರ್ಪಣೆ ಮಾಡ್ತಾರ ದೇವ್ರಿಗೆ ಅಲ್ಲಿ?
ಎಲ್ರಿ ಇಲ್ಲಿ ಇಲ್ಲಿ ತಮ್ಮ ಕೈಲಾಗ ತೆಂಗಿನಕಾಯಿ ಹೊಡಿತಾರೆ, ಹೂ ಹಾಕೋದು, ಬಟ್ಟೆ ಏರ್ಸೋದು ಅವ್ರಿಗೆ, ಮತ್ತು ಯಾವ ಥರ ಭೀ ಅವರಿಗೆ ಸೇವೆ ಮಾಡ್ತಾರೆ.
ಅಲ್ಲಿ ಮಸ್ಜಿದ್ ಇದ್ರಾಗ ದರ್ಗಾ. ಹ್ಮ್ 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 ಅಂದ್ರೆ ಹಿಂದೂ ಮುಸ್ಲಿಂ ಎಲ್ಲರೂ ಬಾ.
ಭಾವೈಕ್ಯವಾಗಿ ಜಾತ್ರೆ ಮಾಡ್ತಾರೆ.
ಹ್ಮ್ ಹ್ಮ್.
ನಾನು ಬಹಮನಿ ಅರ್ಸಲ ಹಜರತ್ ಸುಲ್ತಾನ್ ಅಹಮದ್ ಶಾವಲಿ ಪರಿವಾರದ ಮಗ ಐತೆ. ಹನ್ನೆರಡು ತಲೆ ನಂದಲ್ಲಿ ನನ್ನ ಮುತ್ತನ ಒಂಬತ್ತನೇ ತಲೆ ಬಹಮನಿ ಸುಲ್ತಾನ್ದು. ನಮ್ಮ ಎಂಟು ಸುಲ್ತಾನ್ಗಳು ಗುಲ್ಬರ್ಗ ಫೋರ್ಟ್ದಲ್ಲಿ ಇದ್ದಾರೆ. ನಮ್ಮ ಸಮಾಧಿ ನಮ್ಮ ಮುತ್ತಂದೆಲ್ಲ ಇಲ್ಲ ಮುತ್ತ ಬೀದರ್ಗೆ ಚೌದ ಛಬ್ಬಿಸ್ದಾಗ ನಮ್ಮ ಫಂಡರ್ ಮಾಡ್ತಾರೆ ಬೀದರ್ ಕಾಲಿನಾಗ ಮಾಡಿ ಮೂರ್ ವರ್ಷ ರಾಜಧಾನಿ ಮಾಡಕ್ ನಮ್ಮ ಮುತ್ಯ ಬೀದರ್ಗ್ ಬಂದ್ರು. ಆ ಕಾಲಿನಾಗ ಬರಗಾಲ ಬಂತು ಸರ್. ಚೌದ ಒಂತಿ ಹಿಂದೆ ಮೂರ್ ವರ್ಷ ಬರಗಾಲ ಬಂತು. ನಮ್ಮ ಮುತ್ಯಾಗ ಏನ್ ಮಾಡಿದ್ರು, ಬರಗಾಲ ಬಂದ್ರು ಗೋದ್ ಗೋದಾಮ್ ಅನಾಜ್ ಇರ್ತಾವ ನೋಡ್ರಿ, ರಾಜ್ಯಮಲ್ಲಿ ತಿಂಬೋದೆಲ್ಲ, ಫೌಜ್ ಮಂದಿ ತಿಂಬೋದು ಅನಾಜೆಲ್ಲ ಆ ತೆಗ್ದೆಲ್ಲ ಮಂದಿ ಹಂಚಕ್ ಶುರು ಮಾಡ್ತಾರೆ ಮುತ್ಯ ಎಲ್ಲ ಮಾಡಿ ಮೂರ್ ವರ್ಷದಿಂದ ಎಲ್ಲ ಮಂದಿ ಪೂರ ಹುಡುಗರು ಹುಡುಗರು ಊರೆಲ್ಲ ಜಮಾ ಮಾಡಿ ಎಲ್ಲ ಹಿಂದೂ ಬೈ, ಬೊಮ್ಮನ್ ಬೈ, ಲಿಂಗಾಯತ್ ಬೈ, ಕ್ರಿಶ್ಚಿಯನ್ ಬೈ, ಮುಸಲ್ಮಾನ್ ಬೈ, ಎಸ್ ಸಿ ಜಮಾ ಎಲ್ಲ ಜಮಾ ಮಾಡಿ ಎಲ್ಲರೂ ಭಗವಾನ್ ಪ್ರಾರ್ಥನೆ ಮಾಡಿದ್ರು ನಮ್ಮ ಮುತ್ಯ ಅಲ್ಲ. ಆ ಕಾಲಿನಾಗ ಎಲ್ಲರೂ ಪ್ರಾರ್ಥನೆ ಮಾಡ್ರು. ನಮ್ಮ ಮುತ್ಯ ಆಗ ಹೋಗಿ ನಮಾಜ್ ಬಿದ್ರು. ಆ ಕಾಲಿನ ಮುತ್ಯ ಈ ಚೌಕಣಿ ಕೊಹಿತು ಪಾಳ ಹೆಸರು ಅದು ನಮಾಜ್ ಬಿದ್ರು. ಹಾಗೆ ಆ ಕಾಲ್ದಾಗ ಆಗಿನ ಮಳಿ ಬೀಳ ಚಾಲು ಕಾಲಿನಾಗ ಆ ಟೈಮ್ ಚೌದ ಒಂತಿ ಹಿಜ್ರಿದಾಗ ಆ ಕಾಲಿನ ಎಲ್ಲ ಇವ್ರು ಸುಲ್ತಾನ ಶರೀಫ್ ನಮ್ಮ ಮುಸಲ್ಮಾನ್ ಮಂದಿ ಆಯ್ತು, ಹಿಂದೂ ಮಂದಿ ಅಲ್ಲಮ್ಮ ಪರ್ಬ ಅಂತಾರೆ ಇವ್ರು ಈಗ. ಯಾಕಂದ್ರೆ ಮಂದಿ ಪರಾತನ ಇವ್ರು ಏನು ಏನು ಉದ್ಧಾರ ಕೊಟ್ಟು ಮಂದಿ ಅಲ್ಲ. ಇಂಥ ಒಳ್ಳೆ ಮನುಷ್ಯ ಈ ಕಾಲದಾಗ ನಮ್ ತುರ್ಕು ರಾಜ ಆಗಿ ನಮ್ಮೆಲ್ಲ ಹೊಂದ್ ಮಂದಿ ನೋಡ್ತಾರ ನೋಡ್ರಿ ಭಗವಾನ್ ಅಂತ ಅವ್ನಿಗೆ ಭಗವಾನ್ ಪ್ರಾರ್ಥನೆ ಮಾಡ್ತಾರೆ ನಮ್ಮ ಮುತ್ಯಾಗ. ಇವ್ರು ಒಲಿ ಹರ ಸರ್ ಸಮಾಜದ ಮಕ್ಕೋದ್ರ ಗೊತ್ತಿ. ಇವ್ರು ತೀರ್ಕೊಂಡು ಛೆಸ ಒಂಬತ್ತು ವರ್ಷ ಎರಡು ತಿಂಗಳು ಆಯ್ತು. ಇದು ಗೋಡಿ ಗುಡಿ ಕಟ್ಟಿ ಛೆಸ ಬಾವಿಸ್ ವರ್ಷ ಸರ್. ಆ ಕಾಲಿನ ಗುಡಿ ಕಟ್ಟಾಗ ಎಂಟು ಲಕ್ಷ ರೂಪಾಯಿ ಖರ್ಚಾದ್ರು ನಮ್ಮ ಮುತ್ಯನ ಕಾಲಿನಾಗ ಬಹಮನಿ ಸುಲ್ತಾನ್ದು. ಇದು ಇಲ್ಲಿ ಇವ್ರ ನಮ್ಮ ಮುತ್ಯ ನಮ್ಮ ಮಾಯಿ ಸಮಾಧಿ ಇಲ್ಲಿ ಅದ. ನಮ್ಮ ಮುತ್ಯನ ಮಗ ಹಿರಿಯ ಅಲಾವುದ್ದೀನ್ ಶಾ ಬಹಮನಿ, ಅವ್ರ ಮಗ ಹುಮಾಯೂನ್ ಶಾ ಬಹಮನಿ, ಅವ್ರ ಮಗ ನಿಜಾಮ್ ಶಾ ಬಹಮನಿ, ಅವ್ರ ತಮ್ಮ ಮೈಮೂನ್ ಶಾ ಬಹಮನಿ.
ಈ ನಮ್ ಲಿಂಗಾಯತ ಸ್ವಾಮಿ ಆ ಕಾಲದ ನಮ್ ರಾಜನ ಬಲ್ಲಿ ಏನ್ ಕೆಲಸ ಮಾಡಿದ್ವಿ ದೇವ್ರಿಗೆ ಖಣ ಪಾಪಿ ಮಂದಿ. ನಮ್ ಮುತ್ಯ ಸತ್ತಿನ ಬಾದ ಜಿಂದ ಇದ್ದಾರೆ, ಎಲ್ಲಾರು ಭೂಮಿ ಕೊಟ್ಟಿರ ನಮ್ಮ ಮುತ್ಯ. ಈಗ ಆ ಕಾಲಿ ಏನ್ ಮಾಡ್ತಾರೆ ಇದ್ರ ಬಲ್ಲಿ ಕೊಡಲ್ಲ, ಅವ್ರಿಗೆ ಭೂಮಿ ಕೊಟ್ಟು ಏನಂದ್ರು ನೋಡ್ರಪ್ಪ, ವರ್ಷ ಒಂದ್ ನಮ್ ಗುಡಿಗೆ ಹೋಗ್ರಿ, ಅಲ್ಲಿ ನಮ್ಮ ಹಮಾರ ಧರ್ಮ ದರ್ಗಾ ಅಂತ ಹೇಳ್ತಾರ, ಗುಡಿಗೆ ಹೋಗ್ರಿ ಅಪ್ಪ, ನಮ್ ಗುಡಿಗೆ ಹೋಗಿ ಆ ನಮ್ಮ ಪಾದಕ್ ಪಲ್ಯ ತೋಡ್ರಿ ನೀವು, ಅದ್ರ ಬಾದ್ ಒಳಗ್ ಪೂಜೆ ಮಾಡ್ರಿ ನಮ್ದು ಅಂದ್ರ. ಶುರು ದಿನ ಬಂದ್ ಪಲ್ಯ ಪಾದ ತೊಳಿತಾರೆ ನಮ್ಮ ಮುತ್ಯ ಅಂದ್ರು. ಐದು ಸಿಂಗೆ ಮಾಡಿ ಮುಂದ್ ಪೀಡಿ ಅಲ್ಲ ಮಾಡಲಿ ಬರ್ತಾರೆ ಸರ್, ಅಲ್ಲ ಮಾಡಿ ಇಬ್ಬರು ಅಂತ ಬರು ಸರ್. ಅವ್ರಿಗೆ ಅವ್ರಿಗೆ ಭೂಮಿ ಕೊಟ್ಟರೆ ಖಾಲಿ ಸರ್. ನಮ್ಮ ದೇಶ ಎಕರೆ ಭೂಮಿ ಸರ್ ನಮ್ಗ. ಆ ದೇಶ ಎಕರೆ ಭೂಮಿ ಎಲ್ಲ ಹೋಯ್ತು ಸರ್ ನಮ್ಮ ಭೂಮಿ, ನಮ್ಮ ಥೋಡಿ ಭೂಮಿ ಬಸತ್ತದ. ಆ ಬಂದ್ ಎಲ್ಲಿ ಬಂದ್ ಗುರು ಏನ್ ಮಾಡ್ತಾರೆ ಸರ್, ಪಲ್ಯ ಪಾದ ಪೂಜೆ ಮಾಡ್ತಾರ. ಮತ್ ಮತ್ತೊಂದ್ ದಿನ ಹೊರಗ್ ಬರ್ತಾರ, ಬಂದ್ ಎಲ್ಲ ನಮ್ಮ ಮುತ್ಯಾಗ ಸಮಾಧಿ ಪೂಜೆ ಮಾಡ್ತಾರ. ಗಂಧ ಸರ ಸರ್, ಆ ಹಿಂದ್ ಕಟ್ಟಿ ಇದು ಹೆಚ್ಚು ಸಮಾಧಿಗೆ ಕಟ್ಗೆ ಇದು ಹಚ್ಚಿದ್ವಿ ಸರ್, ಎಲ್ಲ ಅದು ಗಂಧ ಹಚ್ತಾರ. ಮತ್ತೆ ಸಮಾಧಿ ಹೂವ ಇರ್ತಾರೆ ಸರ್ ಅವರು. ಮತ್ತೆ ಅಲ್ಲಿ ನಮ್ಮ ನಮ್ಮ ಧರ್ಮ ಫತೆ ಫಾತೆ ಅಂತ ಧರ್ಮ ಸಂಘ ಹೋಗ್ತಾರ ಅವರು.
ದೇವ್ರ ದರ್ಶನ ಮಾಡ್ಕೊಂಡ್ ಬರ್ರಿ ಅಂತ ಹೊಂಟಿದೇವ್ ಸರ್. ಈಗ ದರ್ಶನ ಮಾಡಿದೆವು, ಅಪ್ಪವ್ರ ದರ್ಬಾರ್ದಾಗ ಬಂದು ನಿಂತಿದೇವ್ ಸರ್. ಹಾ, ಏನು ಕಾಯಿ ಕರ್ಪೂರ ಮಾಡ್ತೇವ್, ಸ್ವಾಮಿ ತನ ಹೋಗಿ ಪಾದ ಶರಣ ಮಾಡ್ತೇವ್. ಇಲ್ಲ ಅಪ್ಪವ್ರ ಒಂದೆರಡು ಸುತ್ತ ಹಾಕ್ತೇವು, ದಿನ ನಮಸ್ಕಾರ ಹಾಕ್ತೇವು. ಆಚೆ ವರ್ಷ ಬಂದಿದ್ದೇವ್ ಸರ್, ಮಳಿ ಅಂದ್ರ ಮಳಿ, ಆ ಗುಂಡದಾಗ ಮೂರ್ ಫೆಕೆ ದುಡ್ಡು ಮುಡ್ಸಿದವ. ಹಾ, ಎರಡ್ ಫೆಕೆ ಬಿದ್ದಿದೆ ನೋಡ್ರಿ ಸರ್. ಹಾ, ಎಲ್ಲಾರು ಬರ್ತಾರ ಸರ್.
ನಿಮ್ ಊರ್ನಾಗಿನವ್ರು ಎಲ್ಲ ಧರ್ಮದವ್ರು ಬರ್ತಾರಲ್ಲ.
ಹಾ, ಎಲ್ಲ ಕಡೆ ಬರ್ತಾರ ಸರ್. ಹಾ, ಇನ್ನ ಹೊತ್ತು ಮಣಿ ತೋಲ್ ಪಬ್ಲಿಕ್ ಬರ್ತದ ಸರ್. ಅಲ್ಲಿ ಭಜನ್
ಇಲ್ಲಿ ಬರೋದು ಏನೇನು ಒಳ್ಳೇದಾಗ್ಯದ ನಿಮಗ?
ಒಳ್ಳೇದಾಯ್ತದೆ ಸರ್. ದೇವ್ರ ಮನಿಗ್ ಬಂದ್ಮೇಲೆ ಒಳ್ಳೇದ್ ಹೆಂಗಾಗಲ್ದು?
ಅದೇ ಹರಕಿ ಗಿರ್ಕಿ ಎಲ್ಲ ಇಟ್ಕೊಂಡಿದ್ದೆಲ್ಲ ಸಾರ್ಥಕ ಆಗ್ಯದ.
ಏನ್ ಮಾಡಿಲ್ಲ ಸರ್. ನಾವ್ ಮಿಕ ಬಂದಿಟ್ ದರ್ಶನ ಮಾಡ್ಕೋತೇವ್, ಹೋಯ್ತೇವ್. ಅವ್ರದಿಟ್ ಆಸ್ ರೋಜ್ ಅವ್ರಿಟ್ ರೋಷ ನಮ್ಗ್ ಬಿಡ್ಲಿ ಅಂತೇವ್ ಸಾಕ್. ಹಾ.
ऐ शहनशाह दीन, तुम पे हर दम करोड़ों दुरूद व सलाम हो निगाहे।
ನಾನು ಪ್ರತಿ ವರ್ಷದಂತೆ ಈ ವರ್ಷವೂ ಅಷ್ಟೂರಿನಲ್ಲಿ ಇದು ಜಾತ್ರಾ ಮಹೋತ್ಸವಕ್ಕೆ ನಾನು ಬರ್ತಾ ಇದ್ದೇನೆ. ಇಲ್ಲಿ ಅಲ್ಲಂ ಪ್ರಭು ಮತ್ತು ಅಲ್ಲ ಇಬ್ಬರದು ಜೊತೆಗೂಡಿ ಹೆಸರಿನಲ್ಲಿ ಒಂದು ದೇವಸ್ಥಾನ ಇದೆ, ದರ್ಗಾ ಇದೆ. ಇಲ್ಲಿ ನನ್ನ ಪ್ರತಿ ವರ್ಷದಂತೆ ಈ ವರ್ಷ ಬಹಳ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತದೆ. ನಾನು ಪ್ರತಿ ವರ್ಷ ಈ ಜಾತ್ರೆಗೆ ಭಕ್ತಿ ಶ್ರದ್ಧೆಯಿಂದ ಬರ್ತೇನೆ. ನಾನು ಮನಸ್ಸಿನಿಂದ ಕೇಳಿದ್ದು ಆಗುತ್ತದೆ ಅಂತ ತಿಳ್ಕೊಂಡು ನಾನು ನಂಬಿದ್ದೇನೆ ಮತ್ತು ಆಗ್ತಾ ಬಂದಿದೆ. ನಾನು ಏನದ ಅಂತಂತಂದ್ರೆ ಇಲ್ಲಿ ಭಕ್ತಿಪೂರ್ವಕವಾಗಿ ಹರವು ಪ್ರತಿ ವರ್ಷದಂತೆ ನಾನು ಇಲ್ಲಿವರೆಗೆ ನಲವತ್ತು ವರ್ಷದಿಂದ ನಾನು ಬರ್ತಾನೆ ಇಲ್ಲಿ.
ಯಾವ ದೇವ್ರು?
ಅಲ್ಲಂ ಪ್ರಭು, ಅಲ್ಲಂ ಪ್ರಭು.
ಅಂದ್ರೆ hindu muslim ಎಲ್ಲರೂ.
ಹಾ, ಇಬ್ರು ಇಬ್ರು ಕೂಡ್ಕೊಂಡು ನಡೆಸ್ತಾರೆ. ಇಬ್ರು ಕೂಡ ಭೇದ ಭಾವನೆ ಅಣ್ಣ ತಮ್ಮರಂಗ್ ನಡೆಸ್ತಾರೆ.
ಏನ್ ಭೇದ ಭಾವ ಏನಿಲ್ಲ.
ಏನಿಲ್ಲ, ಇನ್ನು ಇನ್ನುವರೆಗೆ ಬಂದಿಲ್ಲ. ಮುಂದೆ ಮುಂದೆ ದೇವರೇ ಗತಿ, ನಾ ಏನ್ ಹೇಳಕ್ಕಾಯ್ತು, ಪ್ರಭುಗೆ ಬಿಟ್ಟಿನ ವಿಷಯ. ನಮ್ಗೆಲ್ಲ ನಮ್ ಕೈಯಿಂದಿಲ್ಲ. ಪ್ರಭು ಜಂಗೆ ಕುಸ್ತಿ ಆಗ್ತದೆ, ಬಾರೋದು, ಭಜನೆ ಕೀರ್ತನೆ.
ದಿವ್ಸ ಎಲ್ಲ.
ಸ್ವಾಮಿಯವರು ಬರ್ತಾರೆ. ಇದರ ಗುಲ್ಬರ್ಗ ಡಿಸ್ಟ್ರಿಕ್ಟ್ ನಿಂದ ಸ್ವಾಮಿಯವರು ಬರ್ತಾರೆ. ಸ್ವಾಮಿಯವರು ಬಂದು ಐದ್ ದಿವಸ ಇಲ್ಲಿ ಪ್ರವಚನ ಮಾಡ್ತಾರೆ. ಪ್ರವಚನ ಮಾಡಿ ಇದು ಸಾಂಡು ಉಪವಾಸ ಏನೇನೋ ಮಾಡ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.